ಸರ್.
ಈಗ ನಿಮ್ಮನ್ನ ಮೊದ್ಲು ಯಾರು ಸಂಪರ್ಕ ಮಾಡಿದ್ರು, ಏನಾಗಿತ್ತು
ಮೊಬೈಲ್ ತೆಗಿಯೋಣ.
ಸರ್.
ಮೊದ್ಲು ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರು?
ಸರ್, ಯಾರೂ ಮಾಡಿಲ್ಲ ಬಿಡಿ ಸರ್.
ಆಗಲ್ಲ.
ಅಲ್ಲಲ್ಲ, ನಿಮಗೆ ಏನು ಫಸ್ಟ್ ಏನ್ ನಡೀತಾ ಅವತ್ತು ಆ ಟೈಮಲ್ಲಿ ಯಾರು ಅಪ್ರೋಚ್ ಮಾಡಿದ್ದು ಯಾರು?
ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ಮನ್ನ?
ಸರ್, ಅದೆಲ್ಲ ಬೇಡ ಬಿಡಿ ಸರ್.
ಅಲ್ಲ, ಈಗ
ಸರ್, ಏನು ಪರದಾಡಿಲ್ಲ.
ಈಗ ನೀವು ತುಂಬಾ
ಒಂದು ನಿಮಿಷ,
ಕಷ್ಟ
ಕಷ್ಟದಲ್ಲಿದ್ರಿ.
ಅದೇನು ಪರದಾಡಿಲ್ಲ, ಸರಿನಾ?
ಬಿದ್ದಿದ್ದಾರೆ, ಏನಕ್ಕೆ ಅಂತ ಆಯ್ತು?
ಅದೇನು ಪರದಾಡಿಲ್ಲ. ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದು ನಿಮಿಷ ಮಾತಾಡ್ಸಿದ್ದೀರಾ. ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ, ಸರಿನಾ? ಒಂದು ನಿಮಿಷ, ಒಂದು ನಿಮಿಷ. ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗೆ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳಿದ್ನಲ್ಲ.
ಇದೆಲ್ಲ ಹೇಳ್ಕೊಟ್ಟಲ್ಲ, ಮನೇಲಿ ನಿಜವಾಗ್ಲೂ ಆ ಥರ
ಅಲ್ಲ, ಯಾರು ಇಲ್ಲ ನೋಡಿ ಬ್ರದರ್, ಯಾರು
ಸರ್, ಒಂದು ನಿಮಿಷ.
ಏನ್ ನಡೀತು ಈಗ? ಏನ್ ನಡೀತೈತೆ ಹೇಳಿ ಹೋಗ್ಲಿ.
ಶ್ಯೂರಿಟಿ ಏನು ಪ್ರಾಬ್ಲಮ್ ಅಂದರೆ, ನಮ್ಮ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಸರಿನಾ? ಶ್ಯೂರಿಟಿ ಸಿಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ,
ಏನ್ ನಡೀತು, ಏನಾಯ್ತು ಈಗ?
ಏನ್ ನಡೀತು, ಏನಾಯ್ತು?
ಅಲ್ಲ, ಏನಾಯ್ತು ಈಗ?
ಸರಿನಾ?
ಈಗ ನಿಮ್ಮ ಅಕ್ಕನ್ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಅದನ್ನ ಹೇಳಿ.
ಸರ್, ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದ್ದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಅಲ್ಲ, ಏನ್ ಸಮಸ್ಯೆ ಇಲ್ಲ ಇಲ್ವಾ?
ಅಲ್ಲ, ನಮಗೆ ಏನಾಯ್ತು ಈ ಸಮಸ್ಯೆ?
ಅಲ್ಲ, ಏನಕ್ಕೆ ಸಮಸ್ಯೆ ಆಯ್ತು? 10 ದಿನ ಏನಕ್ಕೆ ಡಿಲೇ ಆಯ್ತು ಅಂತ?
ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ಸತ್ಯ ನಮಗೆ ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ.
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟಾ ಅಥವಾ ಏನು?
ಅಲ್ಲಲ್ಲ, ಕೊಲೆ ಪ್ರಕರಣ,
ಸರ್, ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶ್ಯೂರಿಟಿ ಸಿಗ್ತಾ ಇರಲಿಲ್ಲ ಅಷ್ಟೇ.
ಓಕೆ.
ಶ್ಯೂರಿಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ ಆಚೆ ಬಂದಿದ್ದು ಅಷ್ಟೇ.
ಕೊಲೆ ನಡೀತಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದಾರೆ ಯಾವ ತರ ಹೋದ್ರೆ?
ಸರ್, ಇವಾಗ ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಸರಿನಾ? ಇವಾಗ ನಿಮ್ಮ ಹತ್ರ ಏನಿಲ್ಲ, ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ.
ಅಲ್ಲ, ನಿಮಗೆ ದರ್ಶನ್ ಕಡೆಯವ್ರೆ ಬಂದ್ರ?
ಸರ್, ಫ್ರೆಂಡ್ ಬರ್ತಾ ಫ್ರೆಂಡ್ ಸರ್.
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ ನಿಮ್ಮನ್ನ ಆ ವಿಚಾರದಲ್ಲಿ?
ಮೊದ್ಲು ಯಾರು ಸಂಪರ್ಕ ಮಾಡಿದ್ರು, ಏನು?
ಫಸ್ಟ್ ಯಾರು ಸಂಪರ್ಕ ಮಾಡಿ?
ಸರ್, ನಾವು ಅದೇನಿದ್ರು ನಾವು ಅವ್ರಿಗೆ ಹೇಳಿದ್ದೀವಿ, ಸರಿನಾ?
ಅಲ್ಲ, ಈಗ ನೀವೆಲ್ಲ ಪಾಪ ಬಡ ಕುಟುಂಬದ ಮಕ್ಕಳು.
ಬಡ ಕುಟುಂಬದವರು ನಿಮ್ಮನ್ನು ಕಳೆದುಕೊಂಡ್ರು ಅಂತ ಅನ್ಸಲ್ವಾ?
ಈಗ ನಮಗೂ ಕೂಡ ನಿಮ್ ಮೇಲೆ ಕನ್ಸರ್ನ್ ಇರುತ್ತೆ. ಯಾರು ಕನ್ಸರ್ನ್ ಮಾಡಿದ್ರು, ಸಂಪರ್ಕ ಮಾಡಿದ್ರು, ಏನಾಯ್ತು ಅಂತ?
ಕನ್ಸರ್ನ್ ಇದೆ. ಏನು ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಸರ್, ಹಂಗೇನಿಲ್ಲ ಸರ್. ಅದೇನಿದೆಯೋ ನಾವು ಮಾತಾಡೋ ಸ್ಟೇಟ್ಮೆಂಟ್ ಏನು ಕೂಡ ಕೊಟ್ಟಿದ್ದೀವಿ, ಸರಿನಾ? ಅಷ್ಟೇ ಬಿಡಿ, ಬೇರೆ ಏನಿಲ್ಲ.
ತಡ್ರ, ನಿಧಾನ ಕೇಳಿ ಮಾತಾಡ್ತೀನಿ.